ಎಚ್ಚೆತ್ಕೊಬಿಟ್ರು ರಾಜ್ಯ ಸರ್ಕಾರ. ನಾವು ಕಾನೂನು ಜನರಲಾಗಿ ಸಂಪತ್ತನ್ನ ನಾವು ಸಂಘಟಕರು ಎಲ್ಲವೂ ವೆಂಕಟಸ್ವಾಮಿನ ಲೆಟರ್ ತಗೊಂಡೋಗಿ ಯಾರು ಮಿನಿಸ್ಟರ್ ಅವ್ರಿಗೂ ಸಹ ಸಬ್ಮಿಟ್ ಮಾಡಿದ್ದೀವಿ ಮತ್ತು ಕಮಿಷನರ್ ಅವ್ರಿಗೆಲ್ಲ ಮಾತಾಡಿದ್ದೀವಿ ಬಂದು, ಇಲ್ಲ ಸರ್ ಈ ಬಗ್ಗೆ ತೀರ್ಮಾನ ತಗೊಳ್ತಾ ಇದ್ದಿದ್ದು ತಕ್ಷಣ ತಗೊಳ್ತಾ ಇದ್ದೀವಿ, ನೀವು ಯಾವುದೇ ಧರ್ನಾ ಮಾಡೋಕ್ ಹೋಗ್ಬೇಡಿ ಅಂತ ಹೇಳಿದ್ರು. ಇಲ್ಲ, ಈ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿರೋದು ಕಾಮನ್ ಆಗಿ ವೆಂಕಟಸ್ವಾಮಿ ಹೇಳಿದಾಗೆ ಮಾನದಂಡಗಳೇನಿದೆ, I return I T returns ಅಂತ. ಸರ್ಕಾರಿ ಕೆಲಸದಲ್ಲಿರೋರು ಆಕ್ಚುಲಿ ಅವರು ಫೈನ್ ಹಾಕ್ಬೇಕಾಗುತ್ತೆ ಅವ್ರಿಗೆ, ಅವ್ರು ಭಯಪಟ್ಟು ವಾಪಸ್ ತಗೊಳ್ತಾರೆ ಅಂತ ಇಟ್ಕೊಳ್ಳಿ. ನಾವು ಯಾವುದೇ ಸಣ್ಣ ಪುಟ್ಟ ಗಾಡಿ ಲೋನ್ ಆಗ್ಲಿ ಫ್ರಿಡ್ಜ್ ಲೋನ್ ಆಗ್ಲಿ ಅದೇ ತಗೊಳ್ಳಿಕ್ಕೆ I T returns file ಮಾಡ್ತೀವಿ. I T returns file ಮಾಡಿದ ತಕ್ಷಣ ಬಿ ಪಿ ಎಲ್ ಕಾರ್ಡ್ cancel ಅಂತ ಹೇಳಿ ಬಂದಿರುತ್ತೆ. ಇನ್ನೊಂದು I T returns ಮಾ ಸಬ್ಮಿಟ್ ಮಾಡಿರೋದು ಒಂದಾಗ್ಲಿ ಹತ್ತು ಪರ್ಸೆಂಟ್ ಮಾತ್ರ ಅದು ಕ್ಯಾನ್ಸಲ್ ಆಗಿದೆ, ಮಿಕ್ಕಿದ
ಎಂ ವೆಂಕಟಸ್ವಾಮಿ ಅವರೇ, ರಾಜ್ಯಾಧ್ಯಕ್ಷರಾದ ಸತೀಶ್ ಅವರೇ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರೇ, ಸಂಘಟನೆ ಎಲ್ಲ ವಿವಿಧ ಸಂಘಟನೆಯ ನಾಯಕರುಗಳೇ, ತಾಯಂದಿರೇ, ತಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆಹಾರ ಸಚಿವರು ಈಗಾಗಲೇ ಟಿವಿ ಮಾಧ್ಯಮದ ಮುಖಾಂತರ ಮತ್ತೆ ಬೇರೆ ಬೇರೆ ಮಾಧ್ಯಮದ ಮುಖಾಂತರ ನಿರ್ದೇಶನವನ್ನು ನೀಡಿದ್ದಾರೆ.
ನೀವು ಅಲ್ಲೇ ಇರಮ್ಮ. ಹಲೋ ಅಕ್ಕ, ಮೇಡಮ್ ಅವ್ರೆ, ಅಲ್ಲೇ ರೀ, ಹೋಗಿ ಹೋಗಿ.
ನಿರ್ದೇಶನ ನೀಡಿ ಸಮರೋಪಾದಿಯಲ್ಲಿ ಈಗಾಗಲೇ ಎಲ್ಲ ರದ್ದಾಗಿರುವಂಥ ಕಾರ್ಡ್ಗಳನ್ನು, ಮೂರುವರೆ ಲಕ್ಷ ಕಾರ್ಡ್ಗಳನ್ನು ಹಿಂದಿರುಗಿಸುವಂಥ ಪ್ರಕ್ರಿಯೆಯನ್ನು ಮಾಡಿ ಮುಗಿಸ್ಬಿಟ್ಟಿದ್ದೀವಿ ಎಲ್ಲ. ಸೊ ಇದನ್ನ ನಿಮ್ಗೆ ಯಾವುದೇ ಥರ ರೇಷನ್ ಬರೋದಾಗ್ಲಿ ಯಾವುದೂ ತಡ ಆಗೋದಿಲ್ಲ. ನಿಮ್ಮ ಬೇಡಿಕೆಗಳನ್ನ ಈಗಾಗಲೇ ಈಡೇರಿಸ್ಬಿಟ್ಟಿದ್ದೀವಿ. ತಾವೆಲ್ಲ ಮಾಧ್ಯಮದಲ್ಲಿ ಕೇಳಿರ್ಬೋದು. ಮತ್ತೆ ಈಗ ಅಧ್ಯಕ್ಷರಿಗೂ ಕೂಡ ಈ ಸಭೆ ಮೂಲಕ ಈ ಆಶ್ವಾಸನ ಕಂಪ್ಲೀಟ್ ಮಾಡಿದ್ದೀವಿ ಅಂತೇಳಿ ಅವ್ರಿಗೆ ನಾನು ಮಾತನ್ನು ಹೇಳ್ತಾ, ಮಾನ್ಯ ಸಚಿವರು ಕೂಡ ಹೊರಗಡೆ ಸಭೆಯಲ್ಲಿ ಇದ್ದಿದ್ರಿಂದ ಆಯುಕ್ತರು ಕೂಡ ನನ್ನ ಕಳಿಸಿದ್ದಾರೆ. ಅವರು ಕೂಡ ಇದೇ ಮಾತನ್ನ ಹೇಳಿ ಕಳಿಸಿದ್ದಾರೆ. ಬಡವರ ಪರವಾಗಿ ಇರೋಂಥವ್ರು ನಾವು ಬಡವರಿಗೆ ಅನುಕೂಲ ಆಗುವಂಥ ಕೆಲಸವನ್ನ ಇನ್ನು ಮುಂದೆನೂ ಕೂಡ ಮಾಡ್ತೀವಿ ಅಂತೇಳಿ ತಮ್ಮ ಈ ಮನವಿ ಏನು ಕೊಟ್ಟಿದ್ದೀರಾ ಅದನ್ನು ನಾನು ಮಾನ್ಯರಿಗೆ ನಾನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀನಿ. ತಾವೆಲ್ಲ ಶಾಂತಿ ಸಮಾಧಾನ ಇದ್ದದಕ್ಕೆ ಧನ್ಯವಾದಗಳು. ತಾವು ಇದೇ ರೀತಿ ವಾಪಸ್ಸು ತಮ್ಮ ತಮ್ಮ ಮನೆಗಳಿಗೆ ಹೋಗೋ ಮೂಲಕ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ತೇನೆ.
ಒಂದೇ ಗುರುಕುಲ ಇದು. ನಮ್ಗೇನಂದರೆ ಇವಾಗ ನಮ್ಮ ಸಾಹೇಬರು ಅದೇ ಹೇಳಿದ್ರು, ನಾವು ಅದೇ ಹೇಳ್ತಾ ಇದ್ದೀವಿ, ಎಲ್ಲ ಬಡವ್ರ ಮಕ್ಕಳನ್ನ ಅದೇ ಹೇಳೋದು. ಒಂದು ಮಾತು ಏನಂದರೆ, ಇವಾಗ ರೇಷನ್ ಕಾರ್ಡ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅರ್ಧ ಅರ್ಧ ಪೇಮೆಂಟ್ ಕಟ್ಟಬೇಕಾಗುತ್ತೆ. ನೀವು ಇದರಿಂದ ಬಂದ್ಬಿಟ್ಟು ರೇಷನ್ ಕಾರ್ಡ್ ಒಂದು ಇಲ್ಲ ಅಂದರೆ ಎಲ್ಲರೂ ಬಡವರು ಏನಾಗುತ್ತಾರೆ ಅಂದರೆ ಏನಾಗೂ ಸಂಬಂಧ ಆಗುತ್ತೆ. ಅದರಿಂದ ಈ ರೇಷನ್ ಕಾರ್ಡ್ ಮಾತ್ರ ಏನಂದರೆ ಹಕ್ಕು, ಒಬ್ಬೊಬ್ರದ್ದು ಅಕ್ಕಿ ಆಗಲಿ ಇಲ್ಲ ಬೇಳೆ ಆಗಲಿ ಯಾವುದೋ ಒಂದು ಬಡವ್ರ ಜನ ಹತ್ತು ರೂಪಾಯಿ ಇದ್ರೂ ಒಂದು ಅಕ್ಕಿ ಬರುತ್ತೆ ತಿನ್ನೋಕಂತ ಅವ್ರವ್ರ ಮನೇಲಿ ಅದನ್ನ ನಂಬ್ಕೊಂಡು ತಿನ್ನೋರು ಭಾಳ ಜನ ಇದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ನೀವು ರೇಷನ್ ಕಾರ್ಡ್ ಒಂದು ರದ್ದು ಮಾಡಿಬಿಟ್ರೆ ಎಲ್ಲರೂ ಸಾಯೋದು ಬಿಟ್ಟರೆ ಬೇರೆ ಯಾವುದು ಗೊತ್ತಿಲ್ಲ ಅದ್ರ ಜನ. ಈ ಥರ ಇರುವಾಗ ರೇಷನ್ ಕಾರ್ಡು ಬೇಕೇ ಬೇಕು. ಯಾವ ಮಂತ್ರಿ ಆಗಲಿ ಇಲ್ಲ ಯಾರೇ ಒಂದು ಸಿ ಎಮ್ ಆಗಲಿ ಇವತ್ತಿಗಿಲ್ಲ ಯಾವತ್ತಿಗೂ ರಾಷನ್ ಬಗ್ಗೆ ಮಾತಾಡಿದ್ರೆ, ರೇಷನ್ ಕಾರ್ಡ್ ಬಗ್ಗೆ ಮಾತಾಡಿದ್ರೆ ನಾವು ಎಲ್ಲ ಸಂಘಟನೆಯವರು ಎಲ್ಲ ಬಡವರು ಸೇರಿಕೊಂಡು ಒಂದು ಧ್ವನಿ ಎತ್ಬಿಟ್ಟು ಇದನ್ನ ಬಂದ್ಬಿಟ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೆ ನಾವೆಲ್ಲ ಸಿದ್ಧಾಗಿದ್ದೀವಿ.
ಸರ್, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆಯೋ, ಮುಖ್ಯಮಂತ್ರಿಗಳಾಗಲಿ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ಯಾರು ಅರ್ಹರು ಇರ್ತಾರೋ ಅವ್ರದ್ದು ಯಾವುದೇ ಕಾರಣಕ್ಕೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಲ್ಲ, ಅನರ್ಹರು ಬೇಕಾಬಿಟ್ಟಿ ತಗೊಂಡಿರ್ತಾರೆ ಅವ್ರದ್ದು ಮಾತ್ರ ರದ್ದತಿ ಆಗುತ್ತೆ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರದ್ದು ಮಾತ್ರ ಅಂದರೆ ಇವತ್ತು ಬಡವ್ರ ಜನ ಮಾತ್ರನೇ ರೇಷನ್ ಕಾರ್ಡ್ಗೆ ಅಲ್ಲಿ ಬಂದು ಕ್ಯೂ ನಿಂತ್ಕೊಳೋರು. ಇರೋರು ಯಾರು ಬರ್ತಾರೆ ನೋಡಿ, ತೋರಿಸಿ ಸರ್ ನೋಡೋಣ. ಯಾರ ಹತ್ರ ಇವತ್ತು ಇಲ್ಲ ಒಂದು ಗಾಡಿ ಯಾರ್ದಿಲ್ಲ. ಎಲ್ಲರ ಇರೋರು ಅಂದ್ರೆ ರೇಷನ್ ಕಾರ್ಡ್ ಬಗ್ಗೆ ಯಾರು ಇರೋರು ಯಾರು ಬರೋಲ್ಲ. ಅದು ಇಲ್ಲಿ ಇಲ್ಲದವ್ರು ಮಾತ್ರನೇ ಇವಾಗ ರೇಷನ್ ತಗೊತಾ ಇರೋದು. ಅದಕ್ಕೆ ನೀವು ಎಲ್ಲಿ ಅಲ್ಲೆಲ್ಲಿ ಹೋಗ್ಬಿಟ್ಟು ನೀವು ದುಡ್ಕೊಂಡು ಯಾರ ಹತ್ರ ದುಡ್ಡು ಐತೆ, ಯಾರ ಹತ್ರ ದುಡ್ಡಿಲ್ಲ, ಯಾರ ಹತ್ರ ಕಾರ್ ಐತೆ, ಯಾರ ಹತ್ರ ಬಂಗ್ಲೆ ಐತಿಲ್ಲ ನೋಡ್ಬಿಟ್ಟು ನೀವು ಸರ್ವೆ ಮಾಡಿ ಇದು ಮಾಡ್ತಾರಾ?
ಗೌರ್ಮೆಂಟ್ ಕೆಲಸ.
ಏನಿಲ್ಲ. ರಾಷನ್ ಕಾರ್ಡ್ ಅಂದರೆ ರಾಷನ್ ಕಾರ್ಡ್ ಇಷ್ಟೇ.
ಸರ್, ಈಗ ಆಡಳಿತ ಪಕ್ಷ ಏನಿದೆಯೋ ಅವ್ರು ಏನು ಹೇಳ್ತಾರೆ, ಐದು ಅಭಿವೃದ್ಧಿ ಮಾ ಮಾ- ಕೊಟ್ಟಿದ್ದಾರಲ್ಲ ಸರ್, ಜಾತಿ ಮತ ಪಂಥ ಭೇದ ಭಾವ ಏನಿದ್ರೆ ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಪ್ರತಿ ತಿಂಗಳು ಎರಡು ಸಾವಿರ ಕೊಡೋದು, ಅಕ್ಕಿ ಕೊಡೋದಾಗಲಿ, ಕರೆಂಟ್ ಕೊಡೋದಾಗಲಿ, ಯುವನಿಧಿ ಆಗಲಿ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲಿ ಸರ್? ಅಲ್ಲ, ಎಲ್ಲ ಕಡೆ ಬರ್ತಾ ಇಲ್ಲ ಅಲ್ಲ ಸರ್. ಯಾವುದೇ ಒಂದು ಕಡೆ ಯಾವುದೇ ಒಂದು ರಾಜಕಾರಣಿ ಅಲ್ಲಿದ್ದಾರೆ ಆ ಕಡೆ ಮಾತ್ರನೇ ಅವ್ರಿಗೆ ಬರ್ತಾ ಇರೋದು, ಎಲ್ಲ ಕಡೆ ಬರ್ತಾ ಇದ್ದಿಲ್ಲ. ಇವಾಗ ನಮ್ಮ ಕೆ ಎಚ್ ಬಿ ಕೋಟದಲ್ಲಿ ಇದ್ದೀವಿ, ಅಲ್ಲಿ ಇನ್ನೂ ಒಬ್ರಿಗೂ ಯಾರಿಗೂ ದುಡ್ಡು ಬರ್ತಾ ಇಲ್ಲ, ಯಾರಿಗೂ ಕರೆಂಟ್ ಇದು ಮಾಡ್ತಾ ಇಲ್ಲ. ಎಲ್ಲೆಲ್ಲಿ ಸ್ಲಮ್ಗಳು ಇಲ್ಲದೆ ಅಲ್ಲಿ ಹೋಗಿ ನೀವು ವಿಚಾರಿಸಿ ನೋಡಿ, ಯಾವ ಸ್ಲಮ್ಮಲ್ಲಿ ಯಾರಿಗೂ ಬರ್ತಾ ಇಲ್ಲ. ಅದರಲ್ಲಿ ಒಂದು ಸ್ಲಮ್ಮಲ್ಲಿ ನೂರು ಮನೆ ಅಂದರೆ ಅಲ್ಲಿ ಒಂದು ಹತ್ತು ಮನೆಗೆ ಮಾತ್ರ ಅಲ್ಲಿ ಬರ್ತಾ ಇರೋದು.
ಓಕೆ,
ಸರ್, ತಾವು ಬಂದ್ಬಿಟ್ಟು ಸಂಘಟನೆ ಹೆಂಗೆ ಅಂತ ಇವಾಗ ಸಂಘಟನೆಯಲ್ಲಿ ಎಲ್ಲರೂ ಕಡಿಮೆ ಮಾಡ ಕಡಿಮೆ ಆಗಿದ್ದಾರೆ ಅಂತ ನೀವು ಹೇಳಿದ್ದೀರ.
ಹೌದು ಸರ್, ಹೌದು.
ಅದು ಹಂಗಿಲ್ಲ ಸರ್. ನಾವು ಸಂಘಟನೆ ಬೇರೆ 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 ನಾವು ಮಾಡ್ಕೊಂಡು ಹೋಗ್ತಾ ಇದ್ರು, ಆದರೆ ನಮ್ಮ ಜನರಿಗಾಗಲಿ ಇಲ್ಲ ಬಡವ್ರಿಗಾಗಲಿ, ಯಾವುದೇ ಒಂದು ಹೆಂಗಸ್ರಾಗಲಿ ಮಕ್ಳಿಗಾಗಲಿ, ಯಾವುದೇ ಒಂದು ಪ್ರಶ್ನೆ ಅಂತ ಬಂದಮೇಲೆ ಎಲ್ಲ ಸಂಘಟನೆಯವರು ನಾವು ಒಗ್ಗಟ್ಟಾಗಿ.
ಸರ್, ನಾನು ಸರ್ ನಾನು ಅದೆಲ್ಲ ಹೇಳಿದ್ದು, ಸಂಘಟನೆ ಗಟ್ಟಿಯಾಗಿದೆ, ನಿಮ್ಮ ನೀವು ಗಟ್ಟಿಯಾಗಿದ್ದೀರಾ. ಏನಂದರೆ ಈ ಹೋರಾಟಕ್ಕೆ ಇನ್ನೂ ತಮ್ಮ ಕಡೆಯಿಂದ ಬರಬೇಕಾಗಿತ್ತು ಅಂತ, ಜನ ಜಾಸ್ತಿ ಸೇರಬೇಕಾಗಿತ್ತು ಅಂತ ತಾನೇ ನಾವು ಹೇಳಿದ್ದು ಸರ್.
ಇವಾಗ ಬಂದ್ಬಿಟ್ಟು ಈ ಫ್ರೀಡಮ್ ಪಾರ್ಕಲ್ಲಿ ಮಾಡಿರೋದು ಈ ಹೋರಾಟ ಬಂದ್ಬಿಟ್ಟು ಇದರಲ್ಲಿ ಕೆಲವರು ಸಂಘಗಳಿಗೆ ತಲುಪ್ಸೈತೆ. ಇವಾಗ ಇದೆಲ್ಲ ಡೆಲ್ಲಿ ಚಾಟ್ ಮಾಡಿದ್ಮೇಲೆ ಎಲ್ಲರೂ ಎಷ್ಟೊಂದು ಸಂಘಗಳೈತೆ, ಅಷ್ಟು ಸಂಘನ ಒಂದಾಗಿ ಸೇರಿ ನಾವೆಲ್ಲ ಧ್ವನಿ ಎತ್ತು ಆರನೇ ತಾರೀಕು ಇಲ್ಲ ಏಳನೇ ತಾರೀಕು ಬಂದು ನೋಡಿ, ಇದಕ್ಕಿಂತ ಹದಿನಾರು ಹದಿನಾರು ಮ ಇದರಿಂದ ನಾವು ಮಾಡ್ತೀವಿ.
ಸರ್, ತ- ತಮ್ಮ ಹೆಸರು, ಪರಿಚಯ ಸರ್?
ನನ್ನ ನನ್ನ ಹೆಸರು ದೊರೆಂತ ಸರ್, ದಲಿತ್ ಟೈಗರ್ ಸಂಘದಿಂದ ಬೀದಿ ಬದಿ ವ್ಯಾಪಾರ ರಾಜ ಉಪಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ ಸರ್.
ಸರ್, ಕಡೆಯದಾಗಿ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ಕಾರಕ್ಕೆ ಒಂದೇ ಮಾತೇನೆ ಸರ್ ಹೇಳೋದು, ಕಡೆದಾಗ ಹೇಳಿದ್ರು ಲಾಸ್ಟ್ ಹೇಳಿದ್ರು ಒಂದೇ ಮಾತು, ಬಡವರು ಹೊಟ್ಟೆಗೆ ಯಾವ ಕಾರಣಕ್ಕೂ ಹೊಡೆಯೋಕೆ ಬರಬೇಡಿ. ನೀವು ಇವತ್ತು ಚೆನ್ನಾಗಿರಂತ ಬಡವ್ರ ಓಟಿಂದ ನೀವು ಚೆನ್ನಾಗಿರೋದು, ಸಾಹುಕಾರ ಓಟಿಂದ ನೀವೇನು ಚೆನ್ನಾಗಿಲ್ಲ. ಇದರಿಂದ ನಾವೆಲ್ಲ ಒಂದಾಗ್ತೀರಿ. ಇದು ಮಾಡಿದ್ರೆ ನಿಮ್ಮ ಸಿ ಎಮ್ ಸೀಟ್ ಆಗಲಿ, ನಿಮ್ಮ ಮಂತ್ರಿ ಆಗಲಿ, ಎಲ್ಲರೂ ದೂರ ಹೋಗ್ಬಿಡ್ಬೇಕು. ಬೇಡ, ಇವಾಗ ಒಳ್ಳೆ ರೀತಿಯಲ್ಲಿ ಹೋಗ್ತೈತೆ. ಅದರಿಂದ ನಮ್ಮ ಬಡವ್ರಿಗೆ ಏನು ಮಾಡಬೇಕು, ಈ ರಾಷನ್ ಕಾರ್ಡ್ ಬಿಟ್ಬಿಡ್ರಿ. ರಾಷನ್ ಕಾರ್ಡ್ ಬಗ್ಗೆ ನೀವು ಮಾತಾಡೋಕೆ ಬಂದರೆ ನೀವು ಮಂತ್ರಿ ಸೀಟಿಂದ ಕೆಳಗಡೆ ಇಳಿಯೋ ಥರ ನಾವೆಲ್ಲ ಒಂದಾಗಿ ಸೇರಿ ಮಾಡ್ತೀವಿ.
ಸರಿ.